ಖ್ಯಾತ ನಾಟಕಕಾರ YashwantSardeshpande ನಿಧನ ಹೊಂದಿದ್ದಾರೆ. ಹೌದು, ಬನ್ನೇರುಘಟ್ಟದ ಫೋರ್ಟಿಸ್ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ ಎನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಖ್ಯಾತ ನಾಟಕಕಾರ YashwantSardeshpande ನಿಧನ ಹೊಂದಿದ್ದಾರೆ. ಧಾರವಾಡದಿಂದ ಬೆಂಗಳೂರಿಗೆ ಬಂದಿದ್ರು YashwantSardeshpande. ಎದೆನೋವು ಕಾಣಿಸ್ಕೊಂಡಿದೆ, ತೀವ್ರ ರೀತಿಯಲ್ಲೇ ಕಾಣಿಸ್ಕೊಂಡಿದೆ. ತತ್ಕ್ಷಣವನ್ನೇ ಅವರನ್ನ ಫೋರ್ಟಿಸ್ ಆಸ್ಪತ್ರೆಗೆ ದಾಖಲು ಮಾಡಲಾಗತ್ತೆ. ಚಿಕಿತ್ಸೆ ಫಲಕಾರಿಯಾಗದೆ YashwantSardeshpande ವಿಧಿವಶರಾಗಿದ್ದಾರೆ. ಹೌದು, ಹಿರಿಯ ನಟ, ರಂಗಕರ್ಮಿ, ನಿರ್ದೇಶಕ YashwantSardeshpande ನಿಧನ ಹೊಂದಿದ್ದಾರೆ. ಅವರಿಗೆ ತೀವ್ರ ಹೃದಯಾಘಾತ ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ಅವರನ್ನು ಫೋರ್ಟಿಸ್ ಆಸ್ಪತ್ರೆಗೆ ದಾಖಲು ಮಾಡಿದ್ರೂ ಕೂಡ ಯಾವುದೇ ಪ್ರಯೋಜನ ಆಗಿಲ್ಲ. ಅವರಿಗೆ ಬರುವ ಅರವತ್ತು ವರ್ಷ ವಯಸ್ಸಾಗಿತ್ತು ಅನ್ನುವಂಥ ಮಾಹಿತಿ ಲಭ್ಯವಾಗಿದೆ. ಆಲ್ the best, Rashicakra, ಸಹಿರಿ ಸಹಿ ಮುಂತಾದ ನಾಟಕಗಳ ಮೂಲಕ ಪ್ರಸಿದ್ಧಿಯನ್ನು ಪಡೆದಿದ್ದರು YashwantSardeshpande. ರಾಶಿಚಕ್ರ ಅವರ ಏಕವ್ಯಕ್ತಿ ಪ್ರದರ್ಶನ ನಾಟಕವಾಗಿ ಹೆಸರನ್ನು ಗಳಿಸಿತ್ತು. ಅದು ಬಹಳ ವಿಶೇಷವಾಗಿ ಕಂಗೊಳಿಸಿತ್ತು. ಹಲವು ಕನ್ನಡ ಸಿನಿಮಾಗಳಲ್ಲಿ ನಟಿಸಿದ್ದಂತಹ ಖ್ಯಾತಿಯವರದ್ದು. ಸಾಕಷ್ಟು ಕನ್ನಡದ ಸಿನಿಮಾಗಳಿಗೆ ಆ್ಯಕ್ಷನ್ ಕಟ್ ಕೂಡ ಹೇಳಿದ್ದಾರೆ. ಇವರ ಪತ್ನಿ ಮಾಲತಿ ಸರ್ದೇಶಪಾಂಡೆ ಅವರು ಕೂಡ ರಂಗಭೂಮಿ ಕಲಾವಿದೆ. ಕಿರುತೆರೆಯಲ್ಲಿ ಬಹಳ ದೊಡ್ಡ ಹೆಸರನ್ನು ಮಾಡಿದ್ದಾರೆ. ವಿಜಯಪುರದ ಬಸವನ ಬಾಗೇವಾಡಿಯ ಉಕ್ಕಲಿ ಗ್ರಾಮದಲ್ಲಿ ಜನಿಸಿರ್ತಾರೆ YashwantSardeshpande. ತಮ್ಮ ನಾಟಕಗಳಿಂದಲೇ ದೇಶ ವಿದೇಶಗಳಲ್ಲಿ ಕನ್ನಡಿಗರನ್ನು ಗೆದ್ದಂತಹ, ಆ ಕನ್ನಡಿಗ ಆಸಕ್ತರನ್ನು ತನ್ನತ್ತ ಸೆಳೆದಂತಹ ಖ್ಯಾತಿ YashwantSardeshpande ಅವರದ್ದು. ಚಿಕ್ಕಂದಿನಿಂದಲೂ ನಾಟಕಗಳನ್ನು ನೋಡಿ ಬೆಳೆದ ಅವರು ನಾಟಕ ರಂಗದಲ್ಲಿ ಹೆಚ್ಚಿನ ಆಸಕ್ತಿಯನ್ನು ಹೊಂದಿದ್ರು. ಅದರಲ್ಲೇ ಬದುಕನ್ನು ಅವರು ಕಟ್ಕೊಳ್ತಾರೆ. ಹೆಗ್ಗೋಡಿನ ನೀನಾಸಂ ನಾಟಕ ಸಂಸ್ಥೆಯಿಂದ ಡಿಪ್ಲೊಮವನ್ನು ಪಡ್ಕೊಂಡಿರ್ತಾರೆ ಅವರು. ಹೆಗ್ಗೋಡಿನ ನೀನಾಸಂ ಎಲ್ರಿಗೂ ಕೂಡ ಗೊತ್ತೇ ಇದೆ. ಈ ನಾಟಕ ಸಂಸ್ಥೆಯಿಂದ ಡಿಪ್ಲೊಮೊ ಪದವಿಯನ್ನು ಪಡೆದುಕೊಂಡಿರ್ತಾರೆ. ಬಳಿಕ ನ್ಯೂಯಾರ್ಕ್ ವಿಶ್ವವಿದ್ಯಾಲಯದಿಂದ ನಾಟಕ ರಚನೆ, ಚಲನಚಿತ್ರ ಸಂಭಾಷಣೆಯ ವಿಶೇಷ ತರಬೇತಿಯನ್ನು ಪಡೆದು ಈ ರಂಗದಲ್ಲಿ ತಮ್ಮದೇ ಆದಂಥ ಖ್ಯಾತಿಯನ್ನು ಪಡೆದಂತಹ YashwantSardeshpande ಏನಿಲ್ಲ. ಈ ಬಗ್ಗೆ ಮಾತಾಡಲಿಕ್ಕೆ ಖ್ಯಾತ ಕೊಳಲು ವಾದಕರಾಗಿರುವಂತಹ ಪ್ರವೀಣ್ ಗೋಡ್ಕಿಂಡಿ ಅವರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರಮ್ಮ. ನಮಸ್ಕಾರ. ಹ್ಮ್
YashwantSardeshpande ಅವರನ್ನ ಕಳ್ಕೊಂಡಿದ್ದೀವಿ. ಅವರ ಜೊತೆಗಿನ ನಿಮ್ಮ ಒಡನಾಟ ಮತ್ತು ಇದೇ ಅಕ್ಟೋಬರ್ ನಿಮ್ಮ ಜೊತೆ ಒಂದು ಕೊಳಲು ನಾಟಕದಲ್ಲಿ ಭಾಗಿಯಾಗಬೇಕಾಗಿತ್ತು ಅನ್ನುವಂಥ ಮಾಹಿತಿ ಇತ್ತು ಸರ್. ಹೇಳಿ ಅವರ ಜೊತೆಗಿನ ಒಡನಾಟದ ಬಗ್ಗೆ, ಅವರನ್ನು ಕಳ್ಕೊಂಡ್ರು ಈ ಸಂದರ್ಭದಲ್ಲಿ.
ಅಯ್ಯೋ, ಬಹಳ ಬಹಳ ಒಂದು ದುಃಖದ ಸಮಾಚಾರ ಇದು. ನನಗಂತೂ ಪರ್ಸನಲಿ ಒಂದು ನನ್ನ ಫ್ಯಾಮಿಲಿ ಮೆಂಬರ್ನ ಕಳ್ಕೊಂಡಷ್ಟು ದುಃಖ ಆಗಿದೆ.
ಹ್ಮ್.
ತೊಂಬತ್ತ ಎಂಟರಿಂದ ನಮ್ಮ ಬಾಂಧವ್ಯ, ಅವತ್ತಿಂದ ಇವತ್ತಿನವರೆಗೂ ಸಾಕಷ್ಟು ಕಾರ್ಯಕ್ರಮಗಳು, ಆಮೇಲೆ ಸಾಕಷ್ಟು ಹರಟೆ ಹೊಡಿತಾ ಇದ್ವಿ.
ಹ್ಞೂ
ಇತ್ತೀಚೆಗೆ ಈಗ ಕೊನೆ ಒಂದ್ ತಿಂಗಳಲ್ಲಂತೂ ನಾನು ನಾನೇ ಬರೆದಂತ ಒಂದು ನಾಟಕ ಕೊಳಲು ಡಾಟ್ ಕಾಮಿಡಿ, ನಾನು ನನ್ನ ಜೊತೆ ಅವರು ನಾವಿಬ್ಬರೇ ಸೇರಿ ನಾಟಕ ಮಾಡ್ಬೇಕು ಅಂತ ನಾನು ಅವ್ರನ್ನ ತಲೆಯಲ್ಲಿ ಇಟ್ಕೊಂಡೆ ಒಂದು ಸ್ಕ್ರಿಪ್ಟ್ ಬರ್ದೆ.
ಹ್ಞೂ ಹ್ಞೂ ಓಹ್.
ಅದಕ್ಕೆ ಮೊನ್ನೆ ತಾನೇ ಬುಕ್ ಮೈ ಶೋ ಅಲ್ಲಿ ಪಬ್ಲಿಸಿಟಿ ಕೂಡ ಪ್ರಾರಂಭ ಮಾಡಿದ್ವಿ. ನಿನ್ನೆ ಮೊನ್ನೆ ಎಲ್ಲ ಮೀಡಿಯಾದಲ್ಲೆಲ್ಲ ಬಂತು, ಟಿಕೆಟ್ ಬುಕ್ಕಿಂಗ್ ಎಲ್ಲ ಆಗಿದೆ. ಹದಿನೇಳು ಹದಿನೆಂಟಕ್ಕೆ ಶೋ ಆಗ್ಬೇಕಿತ್ತು ಅದು.
ಹ್ಞೂ ಹ್ಞೂ ಹ್ಞೂ
ಇವತ್ತು ಬೆಳಿಗ್ಗೆ ನಮ್ಮ ಮನೆಗೆ ರಿಹರ್ಸಲಿಗೆ ಬರ್ಬೇಕಿತ್ತು ಅವರು. ನಿನ್ನೆ ರಾತ್ರಿ ಹೊರಟಿದ್ದಾರೆ ಧಾರವಾಡದಿಂದ ಅಂತ ನಿನ್ನೆ ರಾತ್ರಿನೂ ಮಾತಾಡಿದೆ ಅವ್ರ ಹತ್ರ.
ಹ್ಞೂ
ಬರ್ತೀನಿ ರೀ, ನಾಳೆ ಬರ್ತೀನಿ ಬುವಾ, ಬಂದ ಕೂಡ ಮಾಡೋಣ ಅಂತ ರಿಹರ್ಸಲ್ಲು, ಆಮೇಲೆ ನಂದು ವಿಡಿಯೋ ಮಾಡಬೇಕು ಹಾಗೆ ಹೀಗೆ ಏನು ಸುಮಾರು ಎಲ್ಲ ಹೇಳಿದ್ರು ಪಾಪ. ತುಂಬಾ ನನ್ನ ಜೊತೆ ಅಂತೂ ಬಹಳ ಆತ್ಮೀಯದಿಂದ ಆತ್ಮೀಯತೆಯಿಂದ ಇದ್ರು ಅವರು.
ಹ್ಞೂ
ಒಟ್ಟಿಗೆ ನಾವು ಅಮೇರಿಕಾ, ಕತಾರು, ಯಾವ್ದ್ಯಾವ್ದೋ ದೇಶಗಳಲ್ಲೆಲ್ಲ ಕಾರ್ಯಕ್ರಮ, ನನ್ನ ಕೊಳಲ್ ಕಾರ್ಯಕ್ರಮ, ಅವ್ರದ್ದು ಕಾಮಿಡಿ ಕಾರ್ಯಕ್ರಮಗಳು, ಈ ಥರ ಎಲ್ಲ ಅನೇಕ ಕಾರ್ಯಕ್ರಮದಲ್ಲಿ ಒಟ್ಟಿಗೆ ಇದ್ವಿ ನಾವು.
ಹ್ಞೂ ಹ್ಞೂ
ಈ ಒಂದು ಹೊಸ ಪ್ರಯೋಗದಲ್ಲಿ ಅವ್ರು ಮೊಟ್ಟ ಮೊದಲನೇ ಬಾರಿಗೆ ನನ್ನ ನಿರ್ದೇಶನದಲ್ಲಿ ಅವ್ರು ಆಕ್ಟ್ ಮಾಡ್ತಾ ಇದ್ದಿದ್ದು.
ಓ
ಸೊ ನನ್ಕಿಂತ ಜಾಸ್ತಿ ಅವರು ಜೋಶಲ್ಲಿದ್ರು, ಮಾಡ್ಲೇಬೇಕಿದು, ನಾ ಮಾಡ್ತೀನಿ ನಾನು ಹಾಗೆ ಅಂತ.
ಹ್ಞೂ
ಎಂತ ಮೋಸ ಇದು, ಬಹಳ ದೊಡ್ಡ ಒಂದು ಆಘಾತ.
ಹ್ಞೂ
ಬಹಳ ಅಂದ್ರೆ ಒಬ್ಬ ನಿಜವಾದ ಕಲಾವಿದರವರು.
ಹ್ಞೂ
ಸಂಪೂರ್ಣವಾಗಿ ರಂಗದ ಮೇಲಿದ್ದಾಗ ಹಂಡ್ರೆಡ್ ಪರ್ಸೆಂಟ್ ಕೊಡೋರು.
ನಿಜ.
ಯಾರೇ ಜೊತೆಗಿರ್ಲಿ, ಏನೇ ಮಾಡ್ಲಿ, ಆಮೇಲೆ ಏನೇ ಕೆಲಸ ಮಾಡಿದ್ರು ಅದರಲ್ಲಿ ಬಹಳ ನಿಷ್ಠೆಯಿಂದ, ಬಹಳ ಜಾಗೃತಿಯಿಂದ, ಬಹಳ ಪ್ರೀತಿಯಿಂದ ನಾಟಕದ ಆ ರಂಗಕ್ಕೆ ತಮ್ಮನ್ನ ತಮ್ ತಮ್ಮನ್ನ ತಾವೇ ತೊಡಗಿಸ್ಕೊಂಡು ಇಡೀ ಜೀವನ ಅದಕ್ಕೆ ಮುಡಿಪಾಗಿಟ್ಟಂತ ಒಬ್ಬ ಮಹಾನ್ ನಟರು, ನಿರ್ದೇಶಕರು.
ಹ್ಞೂ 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 ಹೌದು ಸರ್.
ಆಮೇಲೆ ನನ್ನ ನನಗೆ ಬಹಳ ಪ್ರೀತಿಯ ಗೆಳೆಯ.
ಹ್ಞೂ
ನನಗೆ ಈ ಫೀಲ್ಡಲ್ಲಿ ಹಾಗೆ ನೋಡಕ್ ಹೋದ್ರೆ ಜಾಸ್ತಿ ಫ್ರೆಂಡ್ಶಿಪ್ಸ್ ಇಲ್ಲ ನಂದು, but he was one of my very closest friends.
ಹ್ಞೂ ಹ್ಞೂ
ಈ ಕೊನೆ ಒಂದ್ ತಿಂಗಳಲ್ಲಂತೂ ಆಲ್ಮೋಸ್ಟ್ ಎವ್ರಿ ಡೇ ನಾವು ಭೇಟಿ ಆಗ್ತಾ ಇದ್ವಿ. ಸೊ ನನಗಂತೂ ಇದು ಒಂದು ಬಹಳ ದೊಡ್ಡ ಬಹಳ ಬಹಳ ದೊಡ್ಡ ಆಘಾತ.
ಹ್ಞೂ ಹೌದು ಸರ್, ಇದು ಅರ್ಗಿಸ್ಕೊಳ್ಳೋದು ಭಾಳ ಕಷ್ಟ. ನೀವು ಒಂಥರ ಕುಟುಂಬದ ಸದಸ್ಯರ ಜೊತೆ ಥರಾನೇ ಜೀವನ ಮಾಡಿದವರು. ನನಗೆ ಮಾಲತಿ ಮೇಡಮ್ ನೆನಪಿಸ್ಕೊಳ್ಳೋದು ಭಾಳ ಕಷ್ಟ ಸರ್.
ಹೌದು
ಆ ದಂಪತಿ ನೋಡಿದ್ರೆ ಎಂಥ ಜೋವಿಯಲ್ಲಾಗಿ ಎಲ್ಲಿ ಹೋದರೂ ಕೂಡ ಜೊತೆ ಜೊತೆಯಾಗಿ ಓಪನ್ ಟಾಕ್ ಸರ್.
ಹೌದು ಹೌದು. ಅವರು ಏನು ಏನು ಆಕ್ಚುಲಿ ಏನ್ ತೋಚ್ತಾನೆ ಇಲ್ಲ ಈಗ ಸದ್ಯಕ್ಕೆ.
ಹೆಂಗೆ ಸರ್ ಆ ಕುಟುಂಬ ಹೆಂಗಿದನ್? ಹ್ಞೂ
ಅದಿನ್ನ ನನ್ಗೆ ರಿಜಿಸ್ಟರ್ ಆಗಿಲ್ಲ. ಈಗ ರಿಹರ್ಸಲ್ ಮಾಡ್ಬೇಕು ಅನ್ನೋದೊಂದು ಆ ಥರದ್ದೇ ತಲೆಯಲ್ಲಿ ಇದೆ ಇನ್ನು.
ಹ್ಞೂ
ಸೊ ಇದು ಬಹಳ ಬಹಳ ದೊಡ್ಡ ಒಂದು ಆಘಾತ.
ಹ್ಞೂ ಅಲ್ಲ ಸರ್, ಹಿಂದೇನಾದರೂ ಒಂದ್ಸತಿ ಎದೆನೋ ಹಿಂಗೇನಾದ್ರು ಸಣ್ಣ ಪುಟ್ಟದ್ದು ಕಾಣಿಸ್ಕೊಂಡಿದ್ದು ಹಿಂಗೇನಾದ್ರು ಇತ್ತಂತ?
ಅಂದ್ರೆ ಹಿಂದೆ ಒಂದು ಅವ್ರದ್ದು ಸರ್ಜರಿ ಆಗಿತ್ತು, ಓಪನ್ ಹಾರ್ಟ್ ಸರ್ಜರಿ ಆಗಿತ್ತು.
ಓಕೆ ಹಾಂ ಹಾಂ
ಹಾಗಾಗಿ ಬಹಳ ಪ್ರಿಕಾಷನ್ಸ್ ಅಲ್ಲಿ ಇರಬೇಕು ಅಂತ ಡಾಕ್ಟರ್ ಹೇಳಿದ್ರು. ಊಟ ಆಗ್ಲಿ ನೀರಾಗ್ಲಿ ಅದಕ್ಕೆಲ್ಲ ಪಥ್ಯ ಹೇಳಿದ್ರು, ಸುಮಾರು ಮಾತ್ರೆಗಳು.
ಹಾಂ ಹೌದು ಹೌದು
ಬಟ್ ಅದು ಏನೇ ಆದ್ರೂ ಅವರ ಎಂಥೂಸಿಯಾಸಮ್ ಯಾವತ್ತೂ ಕಮ್ಮಿ ಆಗ್ಲಿಲ್ಲ.
I agree sir, ನಿಜ ನಿಜ. ಹೌದು.
ಹೀಗಾಗಿ ನಾನು ಅವರು ಇನ್ಫ್ಯಾಕ್ಟ್ ನನಗೆ ನಿನ್ನೆನೇ ಹೇಳಿದ್ರು ಅವರು, ಒಂದು ವೆಬ್ ಸೀರೀಸ್ ಒಪ್ಕೊಂಡಿದ್ದೀನಿ, ಅದಕ್ಕೂ ಅದಕ್ಕೂ ರೆಡಿ ಆಗ್ಬೇಕು ನಾನು, ಈ ಮಧ್ಯದಲ್ಲಿ ಅದ್ರದ್ದು ಶೂಟಿಂಗ್ ಇರುತ್ತೆ ಅಂತ.
ಹ್ಞೂ ಹ್ಞೂ
ಸರಿ, ಹಂಗಿದ್ರೆ ಅದು ಎರಡೂನು ಹೆಂಗ್ ಪ್ಲಾನ್ ಮಾಡ್ತೀರಾ, ಅದು ಅಲ್ಲಿ ಬೇರೆ ಊರಲ್ಲಿ ನೀವು ಟ್ರಾವೆಲ್ ಮಾಡ್ಬೇಕಾಗತ್ತಲ್ಲ ಅಂತೆಲ್ಲ ಹೇಳ್ದೆ ನಾನು.
ಓ ಹ್ಞೂ
ಇಲ್ಲ ಇಲ್ಲ ನಾನು ಮಾಡ್ತೀನಿ, ನಾನು ಏ don't worry I am there ಅಂತೆಲ್ಲ ಅಂದರು.
ಹ್ಞೂ
ಬಟ್ ಬೆಳಿಗ್ಗೆ ಈ ಥರ ಆಗಿತ್ತು, ಭಾಳ ಭಾಳನೇ ಬೇಜಾರಾಯಿತು.
ಹ್ಞೂ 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 ಹ್ಞೂ
ಏನೋ
ನೀವು ಹೊರಟಿದ್ದೀರಾ ಸರ್? ಈಗ ಎಷ್ಟೊತ್ತಿಗೆ ಹೋಗ್ತಾ ಇದ್ದೀರಿ ಏನಾದರೂ?
ಈಗ ನಾವು ಇಲ್ಲೇ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಅವ್ರ ಮನೆ ಆವಲಹಳ್ಳಿ ಗಿರಿನಗರ, ಅಲ್ಲಿ ಕಾಮಧೇನು ಅಪಾರ್ಟ್ಮೆಂಟ್ ಅಂತ, ಅಲ್ಲಿ ಎಲ್ಲರಿಗೂ ದರ್ಶನಕ್ಕೋಸ್ಕರ ಅಲ್ಲಿಗೆ ಅರೇಂಜ್ಮೆಂಟ್ ಮಾಡಿ ಮಧ್ಯಾಹ್ನ ಮೂರುವರೆ ಮೇಲೆ ಅಲ್ಲಿ ಬೇಕಿದ್ರೆ ಕೊನೆ ದರ್ಶನ ಪಡೆಯೋರು ಅಲ್ಲಿಗೆ ಬರಬಹುದು ಅಂತ ಆ ಥರ ವ್ಯವಸ್ಥೆಯನ್ನ ಮಾಡ್ತಾ ಇದ್ದೀವಿ.
ಹ್ಞೂ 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 Right sir, right sir, right sir. Okay sir, Zee Kannada news ಜೊತೆಗೆ ಮಾತಾಡಿದ್ರಿ, ನಿಮ್ಮ ಮಾತುಗಳನ್ನು ಹಂಚಿಕೊಂಡ್ರಿ, thank you.
Okay madam.
ಖ್ಯಾತ ನಾಟಕಕಾರರು ಯಶವಂತ ಸರದೇಶಪಾಂಡೆಯವರ ಅತ್ಯಾಪ್ತರು ಇವರು, ಕುಟುಂಬ ಸದಸ್ಯರ ರೀತಿ ಬದುಕಿದವರು ಪ್ರವೀಣ್ ಗೋಡ್ಕಿಂಡಿಯವರು, ಕೊಳಲು ವಾದನದಲ್ಲಿ ದೇಶಕ್ಕೆ ಕೀರ್ತಿ ತಂದಂತಹ ಪ್ರತಿಭೆ ಯಶವಂತ ಸರದೇಶಪಾಂಡೆ ಅವರ ಜೊತೆಗಿನ ಒಡನಾಟವನ್ನು ಹೆಂ ಹಂಚಿಕೊಳ್ತಾ ಇದ್ರು. ಇಲ್ಲ, ಇದನ್ನು ನಾನು ಅರಗಿಸ್ಕೊಳ್ಳೋದು ಬಹಳ ಕಷ್ಟ ಇದೆ, ಕುಟುಂಬ ಸದಸ್ಯರು ಇದನ್ನು ಒಪ್ಪಿಕೊಳ್ಳೇಬೇಕಾಗಿದೆ, ನನಗಂತೂ ಆಘಾತ ಆಗಿದೆ ಅನ್ನುವಂಥ ವಿಚಾರವನ್ನು ಹೇಳಿದ್ದಾರೆ.